ಸುಮಾರು 50 ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿರುವ ನಗರಸಭೆಯ ಆಟದ ಮೈದಾನವೀಗ ಅರ್ಧ ಕಳೆ ತುಂಬಿ ಇನ್ನರ್ಧ ಕೊಳೆ ತುಂಬಿ ಅವ್ಯವಸ್ಥೆಯ ಗೂಡಾಗಿದೆ. ದಾಂಡೇಲಿಯ ಹೃದಯ ಭಾಗದಲ್ಲಿರುವ ಈ ಸುಂದರ ಸ್ಥಳವನ್ನ ಚಂದವಾಗಿಡುವತ್ತ ಯಾರೂ ಕೂಡ ಗಮನ ಹರಿಸುತ್ತಿಲ್ಲ ಎಂಬುದು ಖೇದದ ಸಂಗತಿಯಾಗಿದೆ.
ಹಳೆ ನಗರಸಭೆ ಮೈದಾನ ಎಂದೇ ಕರೆಯಲ್ಪಡುವ ಈ ಸ್ಥಳ ಹಲವಾರು ಐತಿಹಾಸಿಕ ನೆನಪುಗಳನ್ನು ಕಟ್ಟಿಕೊಂಡಿರುವಂತಹ ಸ್ಥಳವಾಗಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೆಸರಿನ ರಂಗಮಂದಿರವನ್ನ ಹೊಂದಿರುವ ಈ ಮೈದಾನ ಕಂಟಿಕೊಂಡು ಮೊದಲು ದಾಂಡೇಲಿ ನಗರಸಭೆಯ ಕಾರ್ಯಾಲಯವಿತ್ತು. ಇಲ್ಲಿಯೇ ರಾಷ್ಟ್ರೀಯ ಹಬ್ಬಗಳಾದ ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವದ ಸಾರ್ವಜನಿಕ ಧ್ವಜಾರೋಹಣ ನಡೆಯುತ್ತಾ ಬಂದಿದೆ. ಪ್ರತಿ ವರ್ಷ ಈ ಸ್ಥಳದಲ್ಲಿ ಹತ್ತಾರು ನಾಡುನುಡಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉತ್ಸವಗಳು, ಸಮಾವೇಶಗಳು ನಡೆಯುತ್ತಿತ್ತು. ರಾಜ್ಯದ ಬಹಳಷ್ಟು ಮುಖ್ಯಮಂತ್ರಿಗಳು, ಸಚಿವರು, ಸಂಸದರು, ಶಾಸಕರು, ರಾಜ್ಯ ರಾಷ್ಟ್ರಮಟ್ಟದ ರಾಜಕೀಯ ಮುಖಂಡರುಗಳು ಈ ಮೈದಾನದ ಮಣ್ಣನ್ನ ಮೆಟ್ಟಿ ಮಾತನಾಡಿ ಹೋದ ಇತಿಹಾಸವಿದೆ. ಪ್ರತಿದಿನ ಮುಂಜಾನೆ ಸಂಜೆ ಇಲ್ಲಿ ಬಹಳಷ್ಟು ಜನರು ವಾಯು ವಿಹಾರಿಗಳಾಗಿ ಮೈದಾನ ಸುತ್ತುತ್ತಿದ್ದರು. ವರ್ಷವಿಡೀ ಇಲ್ಲಿ ಕ್ರಿಕೆಟ್, ವಾಲಿಬಾಲ್ ಆಟ ಆಡ್ತಾ ಇದ್ರು. ಅದೆಷ್ಟೋ ಜಿಲ್ಲೆ, ರಾಜ್ಯ ಮಟ್ಟದ ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಮುಂತಾದ ಕ್ರೀಡಾಕೂಟಗಳು ಕೂಡ ನಡೆದಿವೆ. ಈ ಮೈದಾನ ಒಂದು ರೀತಿಯಲ್ಲಿ ಸದ್ಯ ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಅರ್ಧ ಭಾಗದಲ್ಲಿ ಪ್ರಯೋಜನಕ್ಕಿಲ್ಲದ ದನಗಳು ಮೇಯದ ಹುಲ್ಲುಗಿಡಗಳು ಕಳೆಯಂತೆ ಬೆಳೆದುಕೊಂಡಿದ್ರೆ, ಇನ್ನರ್ಧ ಭಾಗದಲ್ಲಿ ಮಣ್ಣನ್ನ ತಂದು ರಾಶಿ ಹಾಕಲಾಗಿದೆ. ಇದರಿಂದಾಗಿ ಅರ್ಧ ಮೈದಾನದಲ್ಲಿ ಕೆಸರು ಗದ್ದೆಯಂತಾಗಿದೆ. ಕಸದ ರಾಶಿಯು ತುಂಬಿಕೊಂಡಿದೆ. ಈ ಬಗ್ಗೆ ನಗರಾಡಳಿತ ಗಮನ ಹರಿಸಿ ಅಲ್ಲಿ ಬೆಳೆದಿರುವ ಹುಲ್ಲು ಕಳೆಯನ್ನ ಹಾಗೂ ಹಾಕಿರುವ ರಾಡಿ ಮಣ್ಣನ್ನ ತೆಗೆಸುವ ಕೆಲಸ ಮಾಡಬೇಕಿದೆ. ಈ ಬಗ್ಗೆ ಮಾತನಾಡಿರುವ ದಾಂಡೇಲಿ ನಗರಸಭೆ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ನಗರಸಭೆ ಮೈದಾನದಲ್ಲಿ ಒಂದಿಷ್ಟು ಹುಲ್ಲುಗಳು ಬೆಳೆದು ಅಂದಗೆಡಿಸಿರುವುದು ನಿಜ. ಅದೇ ಸಂದರ್ಭದಲ್ಲಿ ಒಳಚರಂಡಿ ಕಾಮಗಾರಿಯವರು ತುರ್ತು ಕೆಲಸದ ಕಾರಣದಿಂದ ಕೆಲ ಮಣ್ಣು ತಂದು ಮೈದಾನದಲ್ಲಿ ಹಾಕಿದ್ದಾರೆ. ಈ ಬಗ್ಗೆ ಈಗಾಗಲೇ ಅವರಿಗೆ ಅದನ್ನ ತೆಗೆಯಲು ತಿಳಿಸಿದ್ದೇವೆ. ಸದ್ಯದಲ್ಲಿಯೇ ನಗರಸಭೆ ಮೈದಾನವನ್ನ ಸ್ವಚ್ಛಗೊಳಿಸಿ ಮೊದಲಿನಂತೆ ಇಡಲಾಗುವುದು ಎಂದರು.
ಮೈದಾನದಲ್ಲಿ ಹುಲ್ಲು ಬೆಳೆದು ಕಳೆಯಾಗಿರುವುದು ನಿಜ. ಆದರೆ ಕೋವಿಡ್ ಇದ್ದ ಕಾರಣ ನಮ್ಮ ಹತ್ರ ಸಿಬ್ಬಂದಿ ಕೊರತೆ ಇರೋದ್ರಿಂದ ನಾವು ಅಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಆಗಿಲ್ಲ. ಸದ್ಯದ ಮಟ್ಟಿಗೆ ಕ್ಲೀನ್ ಮಾಡುವ ವ್ಯವಸ್ಥೆ ಮಾಡಲಾಗುವುದು. ಅಲ್ಲಿ ಹಾಗೂ UGD ಅವರ ಕಾಮಗಾರಿ ನಡೀತಾ ಇರೋದ್ರಿಂದ ಅಲ್ಲಿ ಮಣ್ಣು ಹಾಕಿ ದಾಸ್ತಾನು ಮಾಡಲಾಗಿದೆ. ಅವ್ರಿಗೂ ಸಹ ನಾವು ಕರೆದು ಹೇಳಿದ್ವಿ. ಅವರು 2 ದಿವಸದೊಳಗೂ ಅಲ್ಲಿ ತೆಗೆದು ಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಅಲ್ಲಿ ಹುಲ್ಲು ತೆಗೆಯುವುದು ಹಾಗೂ ಮಣ್ಣು ತೆಗೆಯುವ ಕಾರ್ಯವನ್ನು 2 ದಿವಸದಲ್ಲಿ ಮಾಡಲಾಗುವುದೆಂದು ಹೇಳ್ತೇನೆ. ಹೀಗೆ ಮುಂಚಿನ ಸ್ಥಿತಿಯಲ್ಲಿ ಮೊದಲು ಹೇಗಿತ್ತು ಅದೇ ತರಹ ಮೈದಾನ ಮಾಡಲಾಗುವುದೆಂದು ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.